ಹಲೋ ಮ್ಯಾಜಿಕ್ ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡೋದು, ಲೈಕ್ ಬಟನ್ ಆಲ್ ಬಟನ್ press ಮಾಡೋದನ್ನ ಮರಿಬೇಡಿ. ಭೂಮಿ ಬಾತ್ರೂಮ್ಗೆ ಹೋಗಿರ್ತಾಳಲ್ಲ, ಅಲ್ಲಿ ನೋಡ್ಬಿಟ್ಟು ಓಡ್ ಬಂದು ಬಿದ್ದ್ಬಿಡ್ತಾಳೆ. ಬಿದ್ದ ತಕ್ಷಣ ಅಜಿತ್ ಇಬ್ಬರು ಕೂಡ ಒಬ್ರಿಗೊಬ್ರು ಪರಸ್ಪರ ಕಣ್ಣಲ್ಲಿ ಕಣ್ಣು ಕಣ್ಣೋಟ ಬೆಳೀತಾ ಪ್ರೀತಿನಲ್ಲಿ ಮೈ ಮರ್ತು ಬಿಡ್ತಾರೆ. ಮೈ ಮರೆತಿದ್ದಾಗನೇ ಭೂಮಿ ಒಂದು ಕ್ಷಣ ಕನಸಿನ ಲೋಕಕ್ಕೆ ಹೊರಟೋಗ್ತಾಳೆ. ಹೊರಟೋದ ತಕ್ಷಣ ಅಜಿತ್ ಬಂದು ಹತ್ರ ಬಂದು ಕೂಗಿ ಕೂಗಿ ಕರ್ದ ಹಾಗೆ ಅಪ್ಸರೆ ಅಪ್ಸರೆ ಅಂತ ಹೇಳಿ ಅವಳಷ್ಟು ಹೆದರ್ಕೊಳ್ತಾಳೆ. ಅದಕ್ಕೆ ಅಜಿತ್ ಹೇಳ್ತಾನೆ ಎಚ್ಚರ ಆದ್ಮೇಲೆ, ನೋಡು ಭೂಮಿ, ನಾನಲ್ಲಿ ಹೇಗಿದ್ದೆ ಮನೆಯಲ್ಲಿ ಹಾಗೆ ಇಲ್ಲೂ ಕೂಡ ಅಜಿತ್ ರಾಮನಾರಾಯಣೆ, ಬೇರೆ ಯಾರೂ ಅಲ್ಲ. ಯಾಕೆ ನೀನು ಅಷ್ಟು ಭಯ ಪಟ್ಕೊಳ್ತೀಯ? ಭಯ ಪಟ್ಕೋಬೇಡ, ಗೊತ್ತಾಯ್ತಲ್ಲ ಅಂತ ಅಂದಾಗ ಅದಕ್ಕೆ ಭೂಮಿ ಆಯ್ತು ಅಂತಾಳೆ. ಈ ಕಡೆ ಅಂಜು ಬಂದು ದೇವಿಯಾನಿನ್ ಕೇಳ್ತಾಳೆ, ಏನಮ್ಮ ಎಲ್ಲಮ್ಮ ಇವರು ಇಬ್ರುವೆ ಅಂದಾಗ ಅವಳು ವಿಧಿ ಇಲ್ದಲೇ ಹೇಳ್ತಾಳೆ, ಹನಿಮೂನ್ಗೆ ಹೋಗಿದ್ರಮ್ಮ. ಏನಮ್ಮ ನೀನು ಹನಿಮೂನ್ ಅಂತ ಹೇಳ್ತೀಯಲ್ಲ, ಅವನನ್ನ ನಾನು ಅಲ್ದಲೇ ಇನ್ಯಾರು ಕೂಡ ಮದ್ವೆ ಆಗಕ್ ಸಾಧ್ಯ ಇಲ್ಲ, ಅವನು ನನ್ನ ಗಂಡ ಮಾತ್ರ. ಅದಕ್ಕೆ ದೇವಯಾನಿ ಹೇಳ್ತಾಳೆ, ಎದ್ರಿಕಬೇಡಮ್ಮ, ನಾವಾಗ ನಾವೇ ಕಳ್ಸಿರೋದು, ಯಾಕಂಗ ಅನ್ಕೊಳ್ತೀಯ ಅಂತ ಹೇಳಿ ಸಮಾಧಾನ ಮಾಡ್ತಾಳೆ. ಅಷ್ಟರಲ್ಲಿ ಅಶ್ವಿನಿ ಫೋನ್ ಬರ್ತದೆ. ಅಶ್ವಿನಿ ಫೋನ್ ಬಂದು ನನಗೆ ಸ್ವಲ್ಪ ಮನಸ್ವಿನಿ ಮತ್ತೆ ದೇವಯಾನಿ ಜೊತೆನಲ್ಲಿರೋ ಫೋಟೋ ಕಳಿಸ್ತೀರಾ ಅಂತ ಅಂದಾಗ ಅವಳು ಇಲ್ಲ ಆಗೋದಿಲ್ಲ, ಅದು ಹೆಂಗ್ ಸಾಧ್ಯ ಹೇಳು ಅಂದಾಗ ಅದಕ್ಕೆ ದೇವಯಾನಿಗೆ ಒಂದು ಬೆದರಿಕೆ ಹೇಳ್ತಾಳೆ. ನೋಡಿ ಅಲ್ಲಿ ಒಂದು ವಿಡಿಯೋ ಕಳಿಸ್ತೀನಿ, ಆ ವಿಡಿಯೋದಲ್ಲಿ ಪೂರ್ತಿ ಅವಳು ಏನು ಡೀಲ್ ಮಾತಾಡಿದ್ಲು ಇವಳ ಜೊತೆನೆಲ್ಲ ಆ ಡೀಲ್ ವಿಡಿಯೋ ಎಲ್ಲ ಮಾಡಿದ್ದು ಆ ಡೀಲ್ ವಿಡಿಯೋ ಕಳಿಸ್ಕೊಡ್ತಾಳೆ. ಈ ಕಡೆ ಅಜಿತ್ ಭೂಮಿ ಒಬ್ರಿಗೊಬ್ರು ಒಂದಾಗ್ತಾರೆ. ಒಂದು ಕ್ಷಣ ಮೈ ಮರೆತು ನೋಡ್ತಾ ಕುತ್ಕೊಬಿಡ್ತಾರೆ. ದೇವಯಾನಿ ಒಂದ್ಸಲ ಯೋಚನೆ ಮಾಡ್ತಾಳೆ, ಹೇಗಪ್ಪ ಏನ್ ಮಾಡೋದು ಅಂತ ಹೇಳಿ. ವಿಧಿ ಇಲ್ದಲೆ ಬಂದು ಫೋಟೋ ತಕ್ಕೊಡ್ತೀನಿ, ಆಯ್ತು ಕಳಿಸ್ತೀನಿ ಅಂತ ಹೇಳ್ತಾಳೆ. ಅಶ್ವಿನಿ ಅದಕ್ಕೆ ಪರವಾಗಿಲ್ವೇ, ಒಂದು ಝಲಕ್ಕೆ ಇಷ್ಟೊಂದು ಎದುರು ಬಿಟ್ಟಿದಾರಲ್ಲ ಅಂತ ಅಂದಾಗ ಫೋಟೋ ಇಟ್ಬಿಟ್ಟು ಇವಳು, ನಾನ ಎದ್ರೋದು ಎದ್ರೋ ಅಂತ ಮಾತೇ ಇಲ್ಲ, ಮಾಡ್ತೀನಿ ತಾಳು ನಿನಗೆ ಅಂತ ಹೇಳಿ ತನ್ನ ಮನಸ್ಸಿನಲ್ಲಿ ತಾನೇ ಅನ್ಕೊಳ್ತಾಳೆ. ಅನ್ಕೊಂಡಾಯ್ತು ಅಂತ ಹೇಳಿ ಬರ್ತಾಳೆ. ಬಂದಾಗ ಈ ಕಡೆ ಇವಳು ಅಂಜು ಅಜಿತ್ ರೂಮಿಗೆ ಬಂದ್ಬಿಟ್ಟು ಎಲ್ಲ ಒಂದ್ಸಲಿ ನೋಡ್ತಾ ಅಜಿತ್ ಫೋಟೋನ ನೋಡಿ ಮುತ್ತಿಕ್ತಾಳೆ. ಆ ಮುತ್ತಿಕ್ಬಿಟ್ಟು ಅಲ್ಲಿ ಹೇಳ್ತಾಳೆ ಅಜಿತ್ಗೆ, ಅಲ್ಲ ಎಲ್ಲಿದೀಯಾ ಅಂತ ಹೇಳಿ ಫೋನ್ ಮಾಡ್ತಾಳೆ. ಆ ಫೋನ್ ಮಾಡಿದಾಗ ಅಜಿತ್ ಇದ್ದವನು, ಗೊತ್ತಿಲ್ವಾ ನನ್ನ ಪ್ರೀತಿ ಹೆಂಡತಿ ಜೊತೆ ನಾನು ಹೊರ್ಗಡೆ ಇದ್ದೀನಿ ಅನ್ನೋದು ಅಂದಾಗ ಅದಕ್ಕೆ, ಹಾ ಹೊರ್ಗಡೆ, ಹೌದು ಸಪ್ತಪದಿ ತುಳಿದಿರೋ ಹೆಂಡತಿ ಜೊತೆ ಇದ್ದೀನಿ, ಎಂಥ ರೊಮ್ಯಾಂಟಿಕ್ ಆಗಿರೋ ಪ್ಲೇಸ್ ಅಂತೀಯ ಅಂಜು, ಬಹಳ ಚೆನ್ನಾಗಿದೆ. ಎನಿವೆ ಯಾವಾಗ ಬಂದೆ? ನಾನು ಇವಾಗ ತಾನೇ ಬಂದೆ. ಆಯ್ತು ಯಾವಾಗ ಬರ್ತೀಯಾ ಅಂತ ಕೇಳ್ತಾಳೆ. ಕೇಳೋದಕ್ಕೆ ಅವನು ಮೋಸ್ಟ್ಲಿ ನಾನು ಎಲ್ಲ ನಿಮ್ಮ ಎಂಗೇಜ್ಮೆಂಟ್ ಮುಗಿದ್ಮೇಲೆ ಬರಬಹುದು, ಇಲ್ಲ ಬೇಗನೂ ಬರಬಹುದು, ಎನಿವೆ ಕಂಗ್ರ್ಯಾಚುಲೇಷನ್ ಅಂತಾನೆ. ಅದಕ್ಕೆ ಅಜಿತ್ ಭೂಮಿ ಇದ್ದ ಸಾರಿ ಅಂಜು ಇದ್ದವಳು, ಇಲ್ಲಿಂದ ಏನ್ ಹೇಳ್ತೀಯ, ಇಲ್ಲಿಗೆ ಬಂದು ಹೇಳಿದ್ರೆ ಸರಿ. ಅಂಜು ಮತ್ತೆ ಅಜಿತ್ ಇಬ್ರು ಕೂಡ ಮಾತಾಡಾದ್ಮೇಲೆ ಇಲ್ಲಿ ಭೂಮಿ ಬರ್ತಾಳೆ. ಭೂಮಿ ಬಂದಾದ್ಮೇಲೆ ಅಜಿತ್ ಸಮಾಧಾನ ಮಾಡ್ತಾನೆ. ಅಲ್ಲೆಲ್ಲೂ ಹಲ್ಲಿ ಇಲ್ಲ, ಹೆದರ್ಕೋಬೇಡ, ಎಲ್ಲ ಕಡೆ ಹಲ್ಲಿ ಅಲ್ಲಿ ಅಲ್ಲಿ ಅಂತ ಓಡಾಡ್ತಾ ಇರ್ತಾಳೆ, ಹೆದರ್ಕೋಬೇಡ, ಹೋಗು ಫ್ರೆಶ್ ಅಪ್ ಆಗಿ ಬಾ ಹೋಗು ಅಂತ ಹೇಳಿ ಧೈರ್ಯ ಕೇಳಿ ಕಳಿಸ್ತಾನೆ. ಧೈರ್ಯ ಹೇಳಿ ಕಳಿಸಿದ್ಮೇಲೆ ಇಲ್ಲಿ ದೇವಿಯಾನಿ ಫೋಟೋ ಹಿಡಿತಾ ಇರ್ತಾಳೆ. ಆ ಫೋಟೋ ಹಿಡ್ಕೋತಾ ಇರ್ತಾಳೆ. ಫೋಟೋ ಹಿಡ್ಕೋತಿದ್ದಾಗೇನೆ ಆ ಕ್ಷಣದಲ್ಲಿ ಇಲ್ಲಿ ಶ್ರವಣ್ ಮತ್ತೆ ನಚಿ ಬಂದ್ ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಇದೇನಿದು ಫೋಟೋ ತೆಗಿತಾ ಇದ್ದಾಳಲ್ಲ ಅಂತ ಹೇಳಿ. ಅದಕ್ಕೆ ಕೇಳ್ತಾನೆ ಶ್ರವಣ್, ದೇವಯಾನಿ ನೀನೇನ್ ಇಷ್ಟೊತ್ತಲ್ಲಿ ಫೋಟೋ ತೆಗಿತಾ ಇದ್ದಲ್ಲ ಯಾತಕ್ಕೆ? ನಚಿನೂ ಕೇಳ್ತಾನೆ, ಯಾಕತ್ತೆ ಅಂದಾಗ ತಕ್ಷಣ ಅವಳಿಗೆ ಮಾತೇ ಹೊರಳಲ್ಲ, ಏನ್ ಮಾತಾಡ್ಬೇಕು ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಶಾಕ್ ಆಗ್ಬಿಡ್ತದೆ ಅವಳಿಗೆ, ಅವರಿಬ್ರು ಬಂದಿರೋ ಅರಿವೇ ಇಲ್ಲ ಅವಳಿಗೆ. ಆ ಕ್ಷಣದಲ್ಲಿ ಪ್ರತ್ಯಕ್ಷ ಆಗ್ಬಿಡ್ತಾಳ ಅವಳ ಮಗಳು. ಅಂಜು ಬಂದ್ಬಿಟ್ಟು, ಅಲ್ಲ ಮಾವ, ಅಲ್ಲ ನಚ್ಚಿ, ದೊಡ್ಡಪ್ಪ, ಅದು ಅಮ್ಮ ಫೋಟೋ ತೆಗಿತಾ ಇರೋದು ಎಲ್ಲ ಕಡೆ ಕಳಿಸ್ಲಿಕ್ಕೆ ವಾಟ್ಸಪ್ ಗ್ರೂಪ್ಗೆಲ್ಲ ಹಾಕೋಕ್ಕೋಸ್ಕರ ಅಂತಿದ್ದಾಗೇನೆ ಶ್ರವಣ್, ಹೌದಾ ದೇವಿಯ, ನೀ ನನ್ನ ಕೇಳಿದ್ರೆ ಕಳಿಸ್ತಾ ಇದ್ದೆ, ನಿನ್ನ ಹತ್ರ ಈ ಫೋಟೋಗಳಿತ್ತಲ್ಲ ಅದನ್ನೇ ಶೇರ್ ಮಾಡ್ತಾ ಇದ್ದೆ. ಅಷ್ಟ್ರಲ್ಲಿ ದೇವ್ಯಾನಿಗೆ ಶಾಕ್ ಆಗ್ಬಿಡುತ್ತೆ. ಸದ್ಯ ಸಮಾಧಾನ ಆಗುತ್ತೆ, ನನ್ನ ಮಗಳು ಬಂದಲ್ಲ. ಹಾ ಹೌದು ಬಾಬಾ, ಹೌದು ಹೌದು ಹೌದು, ನಾನು ಎಲ್ಲಾ ಕಡೆ ಶೇರ್ ಮಾಡ್ಲಿಕ್ಕೆ. ಅದಕ್ಕೆ ನಚ್ಚಿ ಅಂತಾನೆ, ಓ ಪರವಾಗಿಲ್ವೇ, ನಮ್ಗೆ ಈಗೆಲ್ಲ ಹುಡುಕ್ತಾ ಇದ್ರೆ ನೀವು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕ್ತಾ ಇದೀರಾ, ಒಳ್ಳೇದೇ ಆಯ್ತು ಅತ್ತೆ, ಬೇಗನೆ ಸಿಗ್ಲಿ. ಭೂಮಿ ರೆಡಿಯಾಗಿ ಬರ್ತಾಳೆ ಡ್ರೆಸ್ ಹಾಕೊಂಡು. ಬರ್ತಿದ್ದಾಗೇನೆ ಅಜಿತ್ ಒಂದು ಕ್ಷಣ ನೋಡಿ ಅವಾಕ್ ಆಗ್ಬಿಡ್ತಾನೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ ಅಂತ ಹೇಳಿ. ಆದ್ರೆ ಭೂಮಿಗೊಳೊಳಗೆ ಭಯ, ಅಜಿತ್ನಿಗೆ ಇಷ್ಟ, ನನ್ನ ಹೆಂಡತಿಯಾಗಿ ಸಂಪೂರ್ಣ ನನ್ನವಳು ಅಂತ ಹೇಳಿ. ಆದ್ರೆ ಭೂಮಿಗೆ ಮಾತ್ರ ಅದನ್ನ ಅರ್ಥ ಮಾಡ್ಕೊಳಕ್ಕೂ ಆಗ್ತಾ ಇಲ್ಲ, ಅವಳಿಗೆ ಹೇಳ್ಕೊಳಕ್ಕೂ ಕೂಡ ಆಗ್ತಾ ಇಲ್ಲ. ಇಲ್ಲಿ ರೆಸಾರ್ಟ್ ಓನರು ರಾಮಣ್ಣವರ ಫ್ರೆಂಡ್ ಆದ್ರಿಂದ ಎಲ್ಲ ಸಿದ್ಧತೆನೂ ಕೂಡ ಮಾಡಿರ್ತಾರೆ. ಪೂರ್ತಿ ಆ ರೆಸಾರ್ಟ್ ಅಲ್ಲಿ ಒಂದು ಫಂಕ್ಷನ್ ಅರೇಂಜ್ ಮಾಡಿರ್ತಾರೆ ಇಬ್ರಿಗೂ ಕೂಡ. ಆ ಫಂಕ್ಷನ್ ಅರೇಂಜ್ ಮಾಡಿ ಇಬ್ರು ಪರಸ್ಪರ ತಮ್ ತಮ್ ಪ್ರೀತಿನ ಹೇಳ್ಕೊಳಂಗ್ ಮಾಡ್ತಾರೆ. ಅಜಿತ ಅವಳ ಮುಂದೆ I love you ಭೂಮಿ ಅಂತಾನೆ. ವಿಧಿ ಇಲ್ದಲೆ ಭೂಮಿನೂ ಕೂಡ ಅದೇ ತರ ಅವನಿಗೆ I love you ಸಾಹೇಬ್ರೆ ಅಂತ ಹೇಳ್ತಾಳೆ. ಉಂಗುರ ತೊಡಸ್ತಾನೆ. ಉಂಗುರ ತೊಡಸ್ದಾಗ ಅವಳಿಗೆ ಶಾಕ್ ಅವಳಿಗೆ, ಯಾಕೆಂದ್ರೆ ಸಾಹಿತ್ಯನ ಉಂಗುರ ಅವನು ತೊಡಸ್ತಿದ್ದು. ಅವಳಿಗೆ ಅದನ್ನ ನೋಡೇ ಆಶ್ಚರ್ಯ, ಯಾಕೆಂದ್ರೆ ಹಿಂದೊಮ್ಮೆ ಅವಳು ಉಂಗುರ ಹಿಡ್ಕೊಂಡಾಗ ಬೈದಿರ್ತಾನೆ, ಈಗ ಸಡನ್ ಆಗಿ ಸಾಹೇಬ್ರೇನು ಉಂಗುರ ತೋರಿಸ್ತಾ ಇದಾರಲ್ಲ ಅಂತೇಳಿ ಮುಖ ಮುಖ ನೋಡ್ತಾಳೆ. ಆದ್ರೆ ಅಜಿತ ಆತ್ಮಪೂರ್ವಕವಾಗಿ ಅವಳನ್ನ ಹೆಂಡತಿ ಅಂತ ಒಪ್ಕೊಂಡು ಮಂಡಿಯೂರಿ ಅವಳಲ್ಲಿ ಪ್ರೇಮ ನಿವೇದನೆ ಮಾಡಿ I love you ಭೂಮಿ ಅಂತ ಹೇಳಿ ಹೇಳಿ ಉಂಗುರನ ತೊಡಸ್ತಾನೆ. ಭೂಮಿಯು ಕೂಡ ಆ ಕ್ಷಣಕ್ಕೆ ಅವನ ಪ್ರೀತಿನ ಒಪ್ಕೊಳ್ತಾಳೆ. ಆ ಒಪ್ಕೊಂಡು ಇಬ್ರು ಕೂಡ ಪರಸ್ಪರ ಒಬ್ರಿಗೊಬ್ರು ಆ ಪ್ರೀತಿನಲ್ಲಿ ಮೈ ಮರೆತು ಹೋಗ್ತಾರೆ. ಇಲ್ಲಿಗೆ ಒಂದು ಅದ್ಭುತವಾದಂತಹ ಸಂಚಿಕೆಯಾಗಿ ಮೂಡ್ ಬಂದಿದ್ದೆ ಈ ದಿನದ್ದು. ಅದರಲ್ಲೂ ಕೂಡ ಇಬ್ಬರ ರೊಮ್ಯಾಂಟಿಕ್ ಆಗಿರ್ತಕ್ಕಂಥ ಕೆಲವೊಂದು ಸಂಭಾಷಣೆ ಜೊತೆಗೆ ಸನ್ನಿವೇಶ, ಅದಲ್ಲದೆ ಮಲೆನಾಡಿನ ಸೆರಗಿನ ಸುಂದರವಾದಂತಹ ಪ್ರಕೃತಿಯ ರಮಣೀಯವಾದಂತಹ ದೃಶ್ಯಗಳು, ಇದೆಲ್ಲವೂ ಕೂಡ ಮೂಡಿ ಬಂದಿರತಕ್ಕಂತಹ ಅತ್ಯದ್ಭುತವಾದಂತಹ ಸಂಚಿಕೆ ಇದಾಗಿರ್ತಕ್ಕಂಥದ್ದು. ನಾನು ಸುಮ್ಮನೆ ಉತ್ಪ್ರೇಕ್ಷೆಗೆ ಮಾತಿಗೆ ಹೇಳ್ತಾ ಇಲ್ಲ, ಎಲ್ಲ ನೋಡಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.